ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತ ನೋಡೋಣ. ಇವತ್ತು ನೋಡ್ರಿ ಶನಿವಾರ, ನಮ್ಮ ತಮ್ಮ ಪೂಜೆ ಮಾಡ್ಯಾನ ನೋಡ್ರಿ ಬೆಳಗ್ಗೆ.
ಸಮೀ ಬಾ.
ನೋಡ್ರಿ, ನಮ್ಮ ಅಮ್ಮಿಯಾರು ಇಲ್ಲಿ ಬಿಸಿ ಬಿಸಿ ದೋಸೆ ಹಾಕ್ಕೊಡಕ್ ಕುಂತಾರ್ರಿ. ನಮ್ಮ ಅಮ್ಮಿಯಾರು ಇಲ್ಲಿ ಬಿಸಿ ಬಿಸಿ ದೋಸೆ ಹಾಕ್ಕೊಡಕ್ ಕುಂತಾರ ನೋಡ್ರಿ. ನೋಡ್ರಿ, ನಮ್ಮ ತಮ್ಮ ಇಲ್ಲಿ ನಿಂತ ನೋಡ್ರಿ.
ನನಗಿದು ಜಾಸ್ತಿ.
ಹ್ಞೂ
ಇಲ್ಲಿ ಹಿಟ್ಟು ಐತ್ರಿ. ಇಲ್ಲಿ
ಇದು ಚಟ್ನಿ ಪಲ್ಯ ಐತೆ ನೋಡಿ ತೆಗಿ. ಇದು ಹಾಂ
ಸುಡ್ತೈತಿ ಮೆಲ್ಕ.
ಅಲ್ಲಿ ಒಂದು ಸಾರಿನ ಸೌಟ್ ಕೊಡಪ್ಪ. ಅಲ್ಲಿ ಐತಲ್ಲ ಅದನ್ನ ಕೊಡು, ತುದಿಗೈತಲ್ಲ ಅದನ್ನ ಕೊಡು.
ನೋಡ್ರಿ ಸಾಂಬಾರ್
ಮಸ್ತ್ ಸಾಂಬಾರು,
ಹ್ಞೂ, ವಾಸನೆ ಬರ್ತೈತಿ ನೋಡಮ್ಮೆ, ಸ್ಮೆಲ್.
ಮಸ್ತ್.
ಘಮ ಘಮ ಅಂತೈತಿ.
ಒಂದೆರಡು ಬಟ್ಲ ತಗೋ, ಅದ್ರ ಸಾಂಬಾರು ಹಾಕಿ ಕೊಡ್ತೈತಿ. ಇಡ್ಲಿ, ಸಾಂಬಾರು, ಚಟ್ನಿ, ರೈಸ್,
ಇಲ್ಲಿ ಅನ್ನ, ರೈಸ್, ಇದು ಚಟ್ನಿ ನೋಡ್ರಿ, ಚಟ್ನಿ, ಇದು ಆಲೂಗಡ್ಡಿ, ಅಲ್ಲಿ ದೋಸೆ,
ಚಟ್ನಿ, ಅದು ಆಲೂಗಡ್ಡೆ. ಹ್ಞೂ
ಇಲ್ಲೇ ನಾನು,
ಅಲ್ಲಿ ಪುಟ್ಟ.
ಇಲ್ಲೇ ಸೌಮ್ಯಕ್ಕ, ಇಲ್ಲಿ ಮಮ್ಮಿ.
ಇಲ್ಲೇ ಒಂದು ಬಾಟ್ಲ.
ಮೂವರು ಒಂದೊಂದು ಪ್ಲೇಟ್ ತಗೋರಿ, ಹೊಟ್ಟೆ ತುಂಬ ಕುಂತ್ಕೊಂಡು ಉಣ್ರಿ.
ನಾ ಗುಳಿಗೆ ಆಗಲ್ಲ ತಗೊಂಡಿನಲ್ಲ.
ಹ್ಞೂ ನಿನ್ನ ಆರಾಮಿದ್ದಿಲ್ರಿ ನಮ್ಮ ಸಿದ್ದುಗ. ಈಗ ನಮ್ಮ ಯಜಮಾನ್ರು ಬರೋ ಟೈಮ್ ಆಗೈತಿ. ಈಗ ಇನ್ನು ಬಟ್ಟೆ ತೊಳೆದು ಹಾಕ್ಬೇಕು, ಮೊಸರು ತಿಕ್ಕಿವಿ. ಈಗ ಇಷ್ಟು ಇಡ್ಲಿ ಉಳ್ದಾವು, ಇಷ್ಟು ಪಡ್ಡು ಉಳ್ದಾವು, ಕಾಣಿಸುತ್ತ?
ಹ್ಞೂ ಕಾಣಿಸ್.
ಇಷ್ಟು ಉಳ್ದಾವು. ಈಗ ಇದ್ರಾಗ ಹಾಕೊಳ್ಳ ನಿನ್ನ ಸಾಂಬಾರು
ಚಟ್ನಿ ಅದ್ರಾಗ ಹಾಕ್ತಿ.
ಸೈಡಿಗೆ.
ಹ್ಞೂ,
ಎಲ್ಲರೂ ಬರ್ರಿ ಊಟ ಮಾಡಕ.
ಸುಟ್ಟೈತಿ. ಇಲ್ಲಿ ಕುದಿಯಕತ್ತೈತ್ರಿ ಸಾಂಬಾರು.
ಇಲ್ಲಿ ದೋಸೆ ರೆಡಿ ಆಕುಂತೈತಿ ನೋಡ್ರಿ.
ದಬಾಸಿದ್ದು
ಈ ಕಡೆ ಬಾ.
ಇಲ್ಲಿ ಕುಂತೀನ ಪಲ್ಯ ಹಚ್ಚ ಬಾ ಸ್ವಾಮಿ.
ಬೇಕಾ
ಪಲ್ಯ ಹಚ್ಚಕ್ ನನಗೆ ಬರ್ಲಿ ಏನಾರು ಹಾಂ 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 ಅಯ್ಯ ಪಲ್ಯನ ಹಚ್ಬೇಕು ತಡಿ, ಅಷ್ಟು ಸ್ವಲ್ಪ.
ಚಟ್ನಿ ಹಾಕ್ಬಿಡ್ ನಾನು ಪಲ್ಯ.
ನೋಡ್ರಿ, ಪಲ್ಯ ಹಚ್ಚಿದ್ರು, ಈಗ ಚಟ್ನಿ ಹಾಕ ಕುಂತಾರ ನೋಡ್ರಿ.
ಹ್ಞೂ
ಚಟ್ನಿ ಹಾಕಕ್ ಜಾಗ ಇಲ್ಲ, ಅದಕ್ಕೆ ಇಲ್ಲೇ ಹಾಕು.
ಹ್ಞೂ ಬರ್ರಿ ಊಟ ಮಾಡಕ್ಕೆಲ್ಲ.
ಹ್ಞೂ, ಮಸ್ತ್ ಐತಿ. ನಮ್ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ ನೀನು
ನೀವು ತಗೋರ.
ಪ್ಲೇಟ್ ತಗೋ.
ಸಾಂಬಾರ್ ದೋಸೆ ಬರ್ರಿ ನಮ್ಮ ಮನೆ ಊಟ ಮಾಡಕ್ಕೆ.
ಸೂಪರ್.
ಐದು ರೂಪಾಯಿಗೆ ಒಂದು ದೋಸೆ ರೀ.
ಹ್ಞೂ, ಎಷ್ಟಾರ ತಗೋಬೋದು.
ಹ್ಞೂ.
ಹ್ಞೂ, ಬಾಯ್ ರೀ ಎಲ್ಲರಿಗೂ.
ಏ ಬಾಯ್ ಅನ್ಬಾರ್ದು, ಹೊರಗೆ ತೋರ್ಸು.
ಹ್ಞೂ, ಹೊರಗೆ ಹೋಗಿ ಬರ್ರಿ ನೋಡಮ್ರಿ. ಬರ್ರಿ ಈಗ ಹೊರಗೆ ಹೋಗಮ್ಮ. ನೋಡ್ರಿ ಇವತ್ತಿನಂತೂ ಬಿಸಿಲು ಜಗ್ಗಿ ಬಿಸಿಲು ಐತ್ರಿ ಇವತ್ತು. ನೋಡ್ರಿ ಇಲ್ಲಿ ಜಗ್ಗಿ ಬಿಸಿಲು ಐತ್ರಿ. ಇಲ್ಲಿ ಕಾಲು ಇದು ಇದ್ರ ಮೇ ನೆಲದ ಮ್ಯಾಗ ಕಾಲು ಇಡೋಕ್ಕಾಗಲ್ರಿ, ಅಷ್ಟು ಸುಡ್ತಾವ್ರಿ. ಆ ನೋಡ್ರಿ ಈಗ ಹೊರಗೆ ಬಂದೀವ್ರಿ. ಈಗ ನೋಡ್ರಿ ಇದ್ರ ನೆಲದ ಮೇಲೆ ಕಾಲು ಇಡೋಕ್ಕಾಗಲ್ರಿ, ಅಷ್ಟು ಸುಡ್ತೈತ್ರಿ ಇವತ್ತು. ಜಗ್ಗಿ ಬಿಸಿಲು ಐತ್ರಿ ಇವತ್ತು. ನೋಡ್ರಿ ಇನ್ನು ಬಟ್ಟೆ ತೊಳೆದಿಲ್ರಿ, ಬಟ್ಟೆ ತೊಳೆದು ಹಾಕ್ಬೇಕು. ತೋರಿಸಿ ಹಂಗೆ ಇಟ್ಟು ಇಟ್ಟಿವ್ರಿ. ಈಗ ಒಗಿಬೇಕು, ಊಟ ಮಾಡಿ ಒಗಿತೀವ್ರಿ ಬಟ್ಟೆನ.
ಹ್ಞೂ ಹ್ಞೂ ಊಟ ಮಾಡಂಬರ್ರಿ ಫ್ರೆಂಡ್ಸ ಎಲ್ಲರೂ.
ಉಣ್ಣಾಕುಂತೆ ಈಗ.
ನೋಡ್ರಿ, ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ಸಾಂಬಾರು. ಹ್ಞೂ ಹ್ಞೂ ಪಲ್ಯ ಸುಪ್ರಿ ಪ್ಲೇಟ್ ರೆಡಿ ಆಗೈತ್ರಿ.
ಸುಪ್ರು ಸುಪ್ರು.
ಹ್ಞೂ, ಸೂಪ್ರು.
ನನ್ನ ದೋಸೆಯಲ್ಲಿ ರೆಡಿ ಆಗುತ್ತಿದೆ.
ಹ್ಞೂ, ನೋಡಿ ರೆಡಿ ಆಗೋದು.
ಸಾಂಬಾರು, ಚಟ್ನಿ, ಪಲ್ಯ ಎಲ್ಲ ಚಲೋ ಆಗೈತ್ರಿ. ಬರ್ರಿ ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ.
ನಮ್ಮ ಮಮ್ಮಿಯವರು ದೋಸೆ ಹಾಕ ಕುಂತಾರ ನೋಡ್ರಿ.
ಬೇಕಂತಂದ್ರೆ ನಮ್ಮ ಮನೆಗೆ ಬರ್ರಿ, ನಮ್ಮ ಅಮ್ಮ ಹಾಕಿ ಕೊಡ್ತಾಳೆ.
ಹ್ಞೂ, ಅದು ಮ್ಯಾಕ್ ತಗೋ ಕೊಡ್ಕ. ಹ್ಞೂ, ಚಟ್ನಿ ಚಲೋ ಐತೆ.
ಹ್ಞೂ,
ಸಾಂಬಾರು.
ಎಲ್ಲ ಸೂಪರ್.
ನಾವು ಮೇಲೆ ಸಾಂಬಾರು ಅಷ್ಟು ಕೊಡೋರು.
ಹ್ಞೂ, ಇಡ್ಲಿದಂಗೆ ಇಲ್ಲಿ ಒಂದು ಹಾಕೊಂಡು.
ಹ್ಞೂ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೀವಿ ನೋಡ್ರಿ. ಈಗ ಸಾಯಂಕಾಲ ಆತ್ರಿ. ನಾ ನಮ್ಮ ಅಕ್ಕನವರೆಲ್ಲ ದಗದ ಮುಗಿಸಿದ್ರಿ. ನಾನು ನಾನು ದೇವ್ರ ಮುಂದೆ ದೀಪ ಹಚ್ಚಿದ್ದೆ ರೀ. ಅಲ್ಲೇ ನಮ್ಮ ನಮ್ಮ ಮಮ್ಮಿನವ್ರು ಕೂತಾರ್ರಿ.
ನೋಡ್ರಿ, ಇದು ಫ್ರಿಜ್ ರೀ. ಈಗ ನೋಡ್ರಿ, ಇಲ್ಲ ದೇವ್ರ ಮುಂದೆ ಮುಡ್ಸೀನ್ರಿ. ನಾ ಮುಂಜಾನೆನೇ ನಾನಾ ಪೂಜೆ ಮಾಡೀನಿ ರೀ. ನಮ್ಮ ಅಕ್ಕನಾರ ಇನ್ನೂ ಮೈ ತೊಕೊಂಡಿದ್ದಿಲ್ಲ, ಅದಕ್ಕೆ ನಾನ ಮಾಡೀನಿ ರೀ. ನಾ ಮೈ ತೊಕೊಂಡಿದ್ದೆ ರೀ, ಅದಕ್ಕೆ ನಾನ ಮಾಡೀನಿ ರೀ. ಅಲ್ಲೇ ನಮ್ಮ ಅಮ್ಮಿನಾರು ಕುಂತಾರ. ಈಗ ಬರ್ರಿ, ಹೊರಗಿನ ವಾತಾವರಣ ತೋರಿಸ್ತೀನಿ. ನೋಡ್ರಿ, ಈಗ ಹೊರಗಿನ ವಾತಾವರಣ ಅಂತೂ ಹಿಂಗೆ ಚಲೋ ಐತ್ರಿ. ನೋಡ್ರಿ, ನೋಡ್ರಿ, ಬರ್ರಿ ಒಳಗೆ ಹೋಗೋಣ. ಅಕ್ಕ ಆಯ್ ಮಾಡ ಆಯ್ತು, ಹಂಗ ಬಿಡ್ರಿ. ಇಲ್ಲ ಚಾ ರೆಡಿ ಆಗಕತ್ತೈತ್ರಿ. ಇಲ್ಲ ಬ ಅಲ್ಲೇ ಬಜ್ಜಿಗೆ ಬಂದಾರ್ರಿ. ಇಲ್ಲ ನಮ್ಮ ಅಕ್ಕ ಏನೋ ಡೆಕೋರೇಷನ್ ಮಾಡಕತ್ತಾಳ್ರಿ, ತೋರಿಸ್ನ ಬರ್ರಿ. ನೋಡ್ರಿ, ಡೆಕೋರೇಷನ್ ಮಾಡಕತ್ತಾಳ್ರಿ. ನೋಡ್ರಿ, ಎಲ್ಲ ಚಾ ಕುದಿಕತ್ತೈತ್ರಿ. ಈ ಚಾ ಹಾಕಿ ಡೆಶಿರೇ ಡೆಕೋರೇಷನ್ ಮಾಡ್ತಾಳ್ರಿ.
ಸುಮೇಕ, ನೀನೇ ಬಾ ವಿಡಿಯೋ ಮಾಡಕ. ಬಾ, ನೀನ ಬಾ. ಆ ಹುಡುಗನ ಹೊರೆ ಕಳ್ಸು.
ನಾ ಮಾಡ್ತೀನಿ ಕಟ್ರಿ. ನಮಸ್ ಇದು ಎಲ್ಲರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಈಗ ನೋಡಿ, ನಮ್ಮ ತಂಗಿ ಚಾ ಮಾಡ್ಯಾಳ್ರಿ. ಈಗ ನಮ್ಮ ಮಮ್ಮಿಯವರು ಬಜ್ಜಿ ಹಾಕಿದ್ರಿ. ಒಂದಿಷ್ಟು ಜನ ಕಸ್ಟಮರ್ಸ್ ಬಂದಿದ್ರು, ಅವ್ರಿಗೆ ಹಾಕಿ ಕೊಟ್ರಿ. ಇನ್ನೂ ಸ್ವಲ್ಪ ಹಂಗೆ ಹಾಕಿಟ್ಟಾರ. ಈಗ ಎಲ್ಲರೂ ಮಗ ಮುಖ ಎಲ್ಲ ತೊಕೊಂಡು ಚಹಾ ಕುಡಿಯೋಕೆ ರೆಡಿ ಆಗಿವಿ. ನಮ್ಮ ಮಮ್ಮಿಯರು ಹಾಲು ತರಿಸಿದ್ರಿ. ನಮ್ಮ ತಂಗಿ ಚಹಾ ಮಾಡ್ಯಾಳ. ಹೆಂಗೆ ಮಾಡ್ಯಾ ಅಂತ ತೋರಿಸ್ತೀನಿ ಬರ್ರಿ. ನೋಡ್ರಿ ಚಹಾ.
ಹಾಂ ನೋಡ್ರಿ, ಚಹಾ ಬ್ರೆಡ್. ನಮ್ಮ ಅಪ್ಪಾಜಿಯರು ಬೆಳಗ್ಗೆ ಬ್ರೆಡ್ ತಂದಿದ್ರೆ ಅದ್ರೊಳಗೆ ಇನ್ನೊಂದೆರಡು ಉಳಿದಿದ್ವು. ನಿಂಗೆ ಬೇಡ ಅನ್ನ ಚಹಾ ಏಕ? ಆಯ್ ಮಾಡಿ ಸೊಪ್ಪು.
ಹಾಯ್.
ನೋಡಿ ಚಹಾ ಬ್ರೆಡ್. ಈಗ ಈ ಕಡೆ ಇದು ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ರಲ್ರಿ ನಮ್ಮ ಮಮ್ಮಿಯರು, ಅನ್ನ ಐತೆ ನೋಡ್ರಿ, ಸೊಸೈಟಿಕ್ಕಿ ಅನ್ನ ರೀ ಇದಂದ್ರೆ ಬೀಳ್ತಿತ್ತು ನೋಡ್ರಿ. ಇಲ್ಲೊಂದು ಸ್ವಲ್ಪ ಸಾಂಬಾರು ಐತ್ರಿ, ಏನು ಮಾಡ್ತಾರ ನೋಡ್ಬೇಕ್ರಿ. ಇದು ಇದೇನಂದ್ರೆ ಒಂದು ಸ್ವಲ್ಪ ಪಲ್ಯ ಉಳ್ದೈತ್ರಿ, ಉಣ್ಣಾಕ ಇನ್ನೂ ಅನ್ನ ಐತ್ರಿ ಇಷ್ಟು. ಏನು ಮಾಡ್ತಾರಂತ ನೋಡ್ಬೇಕ್ರಿ ಇನ್ನು. ಮತ್ತು ಈ ಕಡೆ ಇಲ್ಲಿ ಬಜ್ಜಿ ಅದಾವ ನೋಡ್ರಿ. ಈ ಕಡೆ ನಮ್ಮ ತಮ್ಮ ದೇವ್ರ ಮುಂದೆ ದೀಪ ಹಚ್ಚನ್ರಿ. ಇಲ್ಲೇ ನಮ್ಮ ತಂಗಿ ಕೊಡಕ್ಕೆ ಹೊಂಟ್ಲು ನೋಡ್ರಿ. ದೇವ್ರ ಮುಂದೆ ದೀಪ ಹಚ್ಚನ ನಮ್ಮ ತಮ್ಮ. ನಮ್ಮ ತಮ್ಮ ದೇವ್ರ ಮುಂದೆ ದೀಪ ಎಲ್ಲ ಹಚ್ಚ ನೋಡ್ರಿ. ಮತ್ತು ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಬಾಯ್ ಎಲ್ಲರಿಗೂ. ಹಂಗೆ ನಮ್ಮ ಮನೆಗೆ ಇದು ಬಿಸ್ನೆಸ್ಗೆ ಪಡ್ಡು ದೋಸೆ ಎಲ್ಲ ನಾಷ್ಟ ಸಿಗ್ತೈತಲ್ರಿ, ಅದನ್ನ ತಗೋರಿ, ನಮಗೂ ಒಂದು ಏನೋ ಹೆಲ್ಪ್ ಆಗುತ್ತಾ. ಒಂದು ರೂಪಾಯಿಗೆ ಒಂದು ಪಡ್ಡು ಸಸ್ತಾ ಒಳಗೆ ನಾವು ಕೊಡ್ತೀವಿ ನಿಮ್ಗೆ, ತಗೋರಿ, ನಮಗೊಂದು ಏನೋ ಹೆಲ್ಪ್ ಆಗುತ್ತಾ. ಎಲ್ಲರಿಗೂ ಬಾಯ್. ಈಗ ಚಹಾ ಕುಡಿಯೋಣ ಬರ್ರಿ. ನನ್ನ ಚಹಾ ಇಲ್ಲ ಐತೆ ನೋಡ್ರಿ. ಅವರಿಬ್ರಿಗೆ ಕೊಟ್ಟೆನಾ, ಮಮ್ಮಿಗೆ ನಮ್ಮ ಸಿದ್ದು ಕೊಟ್ಟಾಳ್ರಿ. ಇದು ನಮ್ದು ನಂದು ಐತೆ ನೋಡ್ರಿ. ಇಲ್ಲ ಆಕಿ ಕುಡಿಯಲ್ಲಂತ್ರಿ. ಬಾಯ್ ಎಲ್ಲರಿಗೆ.
ಬಾಯ್ ಎಲ್ಲರಿಗೂ.